Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಇರಾನ್ನ ಪರಮಾಣು ಘಟಕಗಳ ಮೇಲೆ ಅಮೆರಿಕ ದಾಳಿ. ಮಿಸ್ಟರ್ Trump, ನೀವು ಆರಂಭಿಸಿದ್ದೀರಿ, ನಾವು ಅಂತ್ಯಗೊಳಿಸ್ತೇವೆ. ವಿಶ್ವದ ದೊಡ್ಡಣ್ಣನಿಗೆ ಇರಾನ್ ಎಚ್ಚರಿಕೆ. ಇರಾನ್ಗೆ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಕರೆ. ಪರಮಾಣು ಶಸ್ತ್ರಾಸ್ತ್ರ ಅಭಿವೃದ್ಧಿಗೆ ಅವಕಾಶವಿಲ್ಲ, ಶಾಂತಿ ಮಾತುಕತೆಗೆ ಬರುವಂತೆ ಇರಾನ್ಗೆ ಒತ್ತಾಯ. ಇರಾನ್ ಪರಮಾಣು ಘಟಕಗಳ ಮೇಲೆ ದಾಳಿ, ಮಹತ್ವದ ಮೀಟಿಂಗ್ ನಡೆಸಲು ಮುಂದಾದ IAEA. Iran ಸದ್ಯದ ಪರಿಸ್ಥಿತಿ ಬಗ್ಗೆ ನಾಳೆ ಸಮಾಲೋಚನೆ. ಅಮೆರಿಕ ವಿರುದ್ಧ ಇರಾನ್ ಪ್ರತೀಕಾರದ ದಾಳಿ ಸಾಧ್ಯತೆ. ನ್ಯೂಯಾರ್ಕ್ ಸೇರಿದಂತೆ ಹಲವು ನಗರಗಳಲ್ಲಿ ಹೈ ಅಲರ್ಟ್. ಮುಂಜಾಗ್ರತಾ ಕ್ರಮವಾಗಿ ನಿಗಾ ವಹಿಸಲು ಸೂಚನೆ. ಮಾವಿನ ಬೆಲೆ ಕುಸಿತದಿಂದ ರೈತರಿಗೆ ಸಂಕಷ್ಟ. ಕೂಡಲೇ ಕೇಂದ್ರ ಈ ಸಮಸ್ಯೆ ಬಗೆಹರಿಸಬೇಕು. ಪ್ರಧಾನಿ ಮೋದಿಗೆ ಪತ್ರ ಬರೆದು HDD ಮನವಿ. ಮಧ್ಯಪ್ರಾಚ್ಯದ ದೇಶಗಳ ಮಧ್ಯೆ ದಾಳಿ ಪ್ರತಿದಾಳಿಗಳು ಬಹಳ ತೀವ್ರ ಪ್ರಮಾಣದಲ್ಲಿ ನಡೀತಾ ಇದೆ. ಇರಾನ್ ದಾಳಿಗೆ ಬೃಹತ್ ಕಟ್ಟಡಗಳೇ ಛಿದ್ರ ಛಿದ್ರ ಆಗಿದೆ. ನೋಡಿ, ಮಿಸೈಲ್ಗಳ ಸುರಿಮಳೆಯನ್ನ ಇರಾನ್ ಸೇನೆ ಸುರಿಸಿದೆ. 60ಕ್ಕೂ ಹೆಚ್ಚು ಮಿಸೈಲ್ಗಳಿಂದ ಅಟ್ಯಾಕ್ ಆಗಿದೆ. ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ಈ ದಾಳಿಯಾಗಿದೆ. ನಾಗರಿಕರನ್ನ ಟಾರ್ಗೆಟ್ ಮಾಡಿಕೊಂಡು ನಡೆಸಿರುವಂತ ಅಟ್ಯಾಕ್ ಇದು. 10 ದಿವಸ ಆಯಿತು ಇರಾನ್ ಮತ್ತು israel ನಡುವೆ ಯುದ್ಧ ಆರಂಭ ಆಗಿ. ಪರಿಸ್ಥಿತಿ ದಿನದಿಂದ ದಿನಕ್ಕೆ ಯಾವ ರೀತಿಯಾದಂಥ ಉದ್ವಿಗ್ನತೆ ಪಡೆದುಕೊಳ್ತಾ ಇದೆ ಅಂತಂದ್ರೆ, ಸಂಘರ್ಷ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ, ಆ ದೃಶ್ಯಗಳನ್ನ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ. Israel ಇರಾನ್ನ ಮಿಲಿಟರಿ ಬೇಸು, ವಾಯುನೆಲೆಗಳು, ಆಮೇಲೆ ಪರಮಾಣು ಅಭಿವೃದ್ಧಿಪಡಿಸುವಂಥ ಘಟಕ ಏನಿದೆ, ಆ ವಿಜ್ಞಾನಿಗಳು, ಅವರನ್ನ ಗುರಿಯಾಗಿಸಿಕೊಂಡು ಅಟ್ಯಾಕ್ ಅನ್ನ ಮಾಡ್ತಾ ಇದ್ರೆ, ಬಟ್ ಇರಾನ್ ಇಸ್ರೇಲ್ನ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸ್ತಾ ಇದೆ. ಒಂದೊಂದು ದೃಶ್ಯಗಳು ಕೂಡ ಇರಾನ್ ಮತ್ತು israel ನಡುವಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಎಷ್ಟು ಭೀಕರವಾಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ. ಮತ್ತೊಂದು ಕಡೆ ಈಗ ಇಷ್ಟು ದಿವಸ ವಾರ್ನಿಂಗ್ ಕೊಡ್ತಾ ಇದ್ದಂಥ ಅಮೆರಿಕ ಏನಿದೆ, ಅಮೆರಿಕ ಕೂಡ ಈಗ ಈ ಯುದ್ಧಕ್ಕೆ ಇಂಟರ್ಫೇರ್ ಆಗಿದೆ, ಇರಾನ್ ಮೇಲೆ ದಾಳಿಯನ್ನು ನಡೆಸಿದೆ. ಮತ್ತೊಂದು ಕಡೆ ಇರಾನ್ನ ಪ್ರತಿ ದಾಳಿಯಿಂದಾಗಿ ಈಗ ಅಮೆರಿಕಾದಲ್ಲಿ ಹೈ ಅಲರ್ಟ್ ಅನ್ನು ಘೋಷಿಸಲಾಗಿದೆ.
ಪ್ರಮುಖ ನಗರವನ್ನ ಟಾರ್ಗೆಟ್ ಮಾಡಿಕೊಂಡು 10ಕ್ಕೂ ಹೆಚ್ಚು ಕಡೆ ದಾಳಿ ನಡೆಸಿದೆ. ಇರಾನ್ನ ಕ್ಷಿಪಣಿ ದಾಳಿಗೆ 80ಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿದೆ. ವಸತಿ ಕಟ್ಟಡದ ಮೇಲೆ ಇರಾನ್ ಅಟ್ಯಾಕ್ ಮಾಡಿದೆ. ವಾಯುನೆಲೆಗಳ ಟಾರ್ಗೆಟ್ ಅನ್ನ ಮಾಡಿ ಕ್ಷಿಪಣಿಗಳನ್ನ ಬಳಸಿ ದಾಳಿಯನ್ನ ನಡೆಸಿದೆ ಇರಾನ್. 80ಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿದೆ. ಬೆನ್ ಗುರಿಯನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಆಮೇಲೆ ವಸತಿ ಕಟ್ಟಡಗಳೇನಿದೆ ಆ ವಸತಿ ಕಟ್ಟಡಗಳ ಮೇಲೇನೆ ಈ ದಾಳಿ ಆಗಿದೆ. ನೋಡಿ, ದಾಳಿಯ ನಂತರದ ದೃಶ್ಯಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಛಿದ್ರ ಛಿದ್ರ ಆಗಿದೆ. ಇದು ಇರಾನ್ ಮಾಡ್ತಾ ಇರುವಂತ ದಾಳಿ ಏನಿದೆ, ಒಂದು ಕಡೆ ಇರಾನು, ಮತ್ತೊಂದು ಕಡೆ ಇಸ್ರೇಲು. ಆಮೇಲೆ ಇಷ್ಟು ದಿವಸ ಅಮೆರಿಕ ವಾರ್ನಿಂಗ್ ಕೊಡುವಂತ ಕೆಲಸ ಮಾಡ್ತಾ ಇತ್ತು. ಬಟ್ ಅದು ಯಾವುದೇ ವಾರ್ನಿಂಗು ಕೂಡ ಇರಾನ್ ಬಗ್ತಾ ಇರಲಿಲ್ಲ, don't care ಅಂತ ಇತ್ತು. khamenei ಶರಣಾಗಬೇಕು, ಪರಮಾಣು ಶಸ್ತ್ರಾಸ್ತ್ರ ಏನಿದೆ ಅದನ್ನ ಅಭಿವೃದ್ಧಿ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾವು ಒಪ್ಪೋದಿಲ್ಲ, ಅವಕಾಶ ಕೊಡೋದಿಲ್ಲ. ಬಟ್ ಆದರೆ ಅಮೆರಿಕ ಈಗ ಇಂಟರ್ಫಿಯರ್ ಆದಮೇಲೆ ಈಗ ನೆಕ್ಸ್ಟ್ ಏನಾಗುತ್ತೆ ಅನ್ನುವಂಥದ್ದು ಸದ್ಯ ಇರುವಂಥ ಒಂದಷ್ಟು ಆತಂಕ, ಕುತೂಹಲ. ಯಾಕಂತಂದ್ರೆ ಇಷ್ಟು ದಿವಸ ಬರೀ ವಾರ್ನಿಂಗ್ ಕೊಡುವಂಥ ಕೆಲಸವನ್ನು ಅಮೆರಿಕ ಮಾಡ್ತಾ ಇತ್ತು, ಬಟ್ ಈಗ ನೇರವಾಗಿ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗಿದೆ. ಆಮೇಲೆ ಈಗ ಇರಾನ್ ಹೇಳ್ತಾ ಇರುವಂಥದ್ದು trump ಅವರಿಗೆ, ನೀವು ಸ್ಟಾರ್ಟ್ ಮಾಡಿದ್ದೀರಾ, ನಾವು ಎಂಡಿಂಗ್ ನಾವು ಕೊಡ್ತೀವಿ, ಫಿನಿಶಿಂಗ್ ಟಚ್ ನಾವು ಕೊಡ್ತೀವಿ ಅಂತ ಇರಾನ್ ಅಮೆರಿಕಕ್ಕೆ ಟಾಂಗನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಕ್ಷಣ ಕ್ಷಣಕ್ಕೂ ಕೂಡ ಇರಾನ್ ಇಸ್ರೇಲ್ನ ಸಂಘರ್ಷ ಜೋರಾಗ್ತಾ ಇದೆ. ಇರಾನ್ನ ಪ್ರಮುಖ ಸ್ಥಳಗಳ ಮೇಲೆ israel ದಾಳಿಯನ್ನ ನಡೆಸಿದೆ. ನೋಡಿ, ಇರಾನ್ israel ಮೇಲೆ ಅಟ್ಯಾಕ್ ಮಾಡ್ತಾ ಇದೆ, ಅದಕ್ಕೆ ಪ್ರತಿ ದಾಳಿ israel ಕೂಡ ಮಾಡ್ತಾ ಇದೆ. ಸೊ ಸಹಜವಾಗಿ ಕ್ಷಣ ಕ್ಷಣಕ್ಕೂ ಕೂಡ ಈ ಸಂಘರ್ಷ ಇರಾನ್ ಮತ್ತು israel ನಡುವೆ ತೀವ್ರಗೊಳ್ತಾ ಇದೆ. ಪಶ್ಚಿಮ ಇರಾನ್ ತಾಬ್ರೀಜ್ ಮೇಲೆ israel ಭೀಕರ ದಾಳಿಯನ್ನ ನಡೆಸಿದೆ. ಇಸ್ರೇಲ್ನ ಭೀಕರ ದಾಳಿ ಹಿನ್ನೆಲೆ ಇಬ್ಬರಿಗೆ ಗಂಭೀರ ಗಾಯ ಆಗಿದೆ. ಇರಾನ್ನ F-5 fighter jet ನೆಲೆಯನ್ನ ಗುರಿಯಾಗಿಸಿ ಅಟ್ಯಾಕ್ ಆಗಿದೆ. 20 ವಾಯುಪಡೆಗಳ ಯುದ್ಧ ವಿಮಾನಗಳಿಂದ ದಾಳಿಯಾಗಿದೆ. israel ದಾಳಿಗೆ ಇರಾನ್ನ 8 ಲಾಂಚರ್ಗಳು ಉಡೀಸಾಗಿದೆ. ಒಂದು ಕಡೆ ಇರಾನು ಪ್ರಮುಖ ನಗರಗಳನ್ನ ಟಾರ್ಗೆಟ್ ಮಾಡಿಕೊಂಡು 10ಕ್ಕೂ ಹೆಚ್ಚು ಕಡೆ ದಾಳಿಯನ್ನ ಮಾಡಿದ್ರೆ, ಅಂಡ್ ಅಗೇನ್ ಈ ಕಡೆ israel ಕೂಡ ಭೀಕರ ದಾಳಿಯನ್ನ ನಡೆಸಿದೆ. ಇದರಲ್ಲಿ ಇಬ್ಬರಿಗೆ ಗಂಭೀರ ಗಾಯ ಆಗಿದೆ ಅಂತೇಳಿ ಗೊತ್ತಾಗಿದೆ. ನೋಡಿ, ಇದು ದಾಳಿ ದೃಶ್ಯ ನಾವು ನೋಡ್ತಾ ಇದ್ದೀವಿ. 20 ವಾಯುಪಡೆಗಳ ಯುದ್ಧ ವಿಮಾನ ಏನಿದೆ ಅದನ್ನ ಬಳಸಿಕೊಂಡು ನಡೆಸಿರುವಂತ ದಾಳಿ ಇದು. israel ನಡೆಸ್ತಾ ಇರುವಂತ ಈ ದಾಳಿಗೆ ಇರಾನ್ನ 8 ಲಾಂಚರ್ಗಳು ಉಡೀಸಾಗಿದೆ. ಆಮೇಲೆ ಇರಾನ್ ದಾಳಿ ಮಾಡುವಂಥ ಸಂದರ್ಭದಲ್ಲಿ ಡಿಫೆನ್ಸ್ ಸಿಸ್ಟಮ್ ಏನಿರುತ್ತೆ, ಅದು ಕೂಡ ಅದನ್ನು ವಿಫಲಗೊಳಿಸುವಂಥ ಪ್ರಯತ್ನಗಳು ಆಗ್ತಾ ಇದೆ. ಇದನ್ನೆಲ್ಲ ಹೊರತಾಗಿಯೂ ಕೂಡ ಒಂದು ಕಡೆ ಇಸ್ರೇಲಲ್ಲೂ ಕೂಡ ಅಪಾರ ಪ್ರಮಾಣದ ನಷ್ಟ ಆಗ್ತಾ ಇದೆ, ಸಾವು ನೋವು ಸಂಭವಿಸ್ತಾ ಇದೆ ಈ ಯುದ್ಧದ ಪರಿಣಾಮವಾಗಿ. ಅಂಡ್ ಈ ಕಡೆ ಇರಾನ್ನಲ್ಲೂ ಕೂಡ ಅದೇ ಥರದ ಪರಿಸ್ಥಿತಿ ಇದೆ. ಆಮೇಲೆ ಇರಾನ್ ನೇರವಾಗಿ ಗುರಿಯಾಗಿಸಿಕೊಂಡು ಮಾಡ್ತಾ ಇರುವಂಥ ಅಟ್ಯಾಕ್ಗಳೇನು ಅಂತಂದ್ರೆ, ಇಸ್ರೇಲ್ಗೆ ಯಾವುದೆಲ್ಲ ಮೂಲ ಆದಾಯ ಇದೆ ಅದನ್ನೇ ಚೂಸ್ ಮಾಡಿಕೊಂಡು ಎಕ್ಸಾಕ್ಟ್ ಆಗಿ ಅದನ್ನೇ ಅಟ್ಯಾಕ್ ಮಾಡ್ತಾ ಇದೆ ಇರಾನ್. ಇಸ್ರೇಲು ಕೂಡ ಅದೇ ರೀತಿಯಾಗಿ ಪ್ರತಿದಾಳಿಯನ್ನು ನಡೆಸ್ತಾ ಇದೆ. ಸೊ ಹಾಗಾಗಿ ಇರಾನ್ ಮತ್ತು ಇಸ್ರೇಲ್ನ ಸಂಘರ್ಷ ಏನಿದೆ ಸದ್ಯಕ್ಕೆ ನಿಲ್ಲುವಂತಹ ಅಥವಾ ತಣ್ಣಗಾಗುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅದಕ್ಕೆ ಕಾರಣ ಸ್ಪಷ್ಟ, ಇರಾನ್ ಯಾವುದೇ ಕಾರಣಕ್ಕೂ ಕೂಡ ಪರಮಾಣು ಅಭಿವೃದ್ಧಿಯನ್ನ ಮಾಡಬಾರದು, ಅದು ಮುಖ್ಯ ಉದ್ದೇಶ ಇಟ್ಕೊಂಡು ಆಗ್ತಾ ಇರುವಂಥ ಯುದ್ಧ ಇದು. ಆಮೇಲೆ ನಾವು ಕೂಡ ಯಾವ ಬೆದರಿಕೆಗೂ ಕೂಡ ಸೊಪ್ಪಾಗ್ತಾ ಇಲ್ಲ. ಅಮೇರಿಕಾಗೆ ಬಂದರೆ ಅಮೇರಿಕಾ ಮೇಲೂ ಅಟ್ಯಾಕ್ ಮಾಡ್ತೀವಿ, ಅಮೇರಿಕಾಗೆ ಕೌಂಟರ್ ಕೊಡುವಂಥ ಕೆಲಸವನ್ನು khamenei ಮಾಡಿದ್ರು. ಮತ್ತೆ ಎಗೇನ್ trump ಕೂಡ ಇರಾನ್ಗೆ ವಾರ್ನಿಂಗ್ ಕೊಟ್ಟಿದ್ರು. ಈ ಥರದ ಸನ್ನಿವೇಶ ಸದ್ಯ israel ಮತ್ತು ಇರಾನ್ನ ನಡುವೆ ಇದೆ. ನೋಡಿ, ದಾಳಿ ಆದಂಥ ನಂತರದಲ್ಲಿ ಕಂಪ್ಲೀಟ್ ಆಗಿ ಅಲ್ಲಿರುವಂಥ ಕಟ್ಟಡಗಳು, ವಾಹನಗಳು ಪ್ರತಿಯೊಂದು ಕೂಡ ದಾಳಿಗೆ ಛಿದ್ರ ಛಿದ್ರ ಆಗಿದೆ, ಸುಟ್ಟು ಕರ್ಕಲಾಗಿದೆ. ಅನೇಕ ಜನರು ಸಾವನ್ನಪ್ಪಿದ್ದಾರೆ, ಬಹಳಷ್ಟು ಜನರಿಗೆ ಗಾಯ ಆಗಿದೆ. ಮತ್ತೊಂದು ಕಡೆ ಇರಾನ್ ಮೇಲಿನ ಅಮೆರಿಕ ದಾಳಿಗೆ ಪಾಕ್ ಆಕ್ಷೇಪ ವ್ಯಕ್ತಪಡಿಸಿದೆ. ಅಮೆರಿಕ ಅಂತಾರಾಷ್ಟ್ರೀಯ ಕಾನೂನನ್ನ ಉಲ್ಲಂಘಿಸಿದೆ, ಇರಾನ್ಗೆ ತನ್ನನ್ನ ತಾನು ರಕ್ಷಿಸಿಕೊಳ್ಳುವಂತಹ ಹಕ್ಕಿದೆ. ನೋಡಿ, ಮತ್ತೊಂದು ಕಡೆ ಈ ಇರಾನ್ ಮೇಲೆ ಏನು ಅಮೆರಿಕ ಅಟ್ಯಾಕ್ ಮಾಡಿದೆ, ಅದಕ್ಕೆ ಪಾಕಿಸ್ತಾನ ಆಕ್ಷೇಪ ಎತ್ತಿದೆ. ಅಮೆರಿಕ ಅಂತಾರಾಷ್ಟ್ರೀಯ ಕಾನೂನು ಏನಿದೆ ಅದನ್ನು ಉಲ್ಲಂಘಿಸಿದೆ. ನೋಡಿ, ಇರಾನ್ಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಂತಹ ಹಕ್ಕಿದೆ. ಅಮೆರಿಕದ ದಾಳಿಗೆ ಪಾಕಿಸ್ತಾನ ಆಕ್ಷೇಪ ವ್ಯಕ್ತಪಡಿಸಿದೆ. ದಾಳಿಯಿಂದಾಗಿ ಇರಾನ್ನಲ್ಲಿ ಮತ್ತಷ್ಟು ಉದ್ವಿಗ್ನತೆ ಜಾಸ್ತಿ ಆಗಿದೆ. ಅಂತಾರಾಷ್ಟ್ರೀಯ ಕಾನೂನಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿರಬೇಕು. ಬಟ್ ಆದರೆ ಅಮೆರಿಕ ಆ ಅಂತಾರಾಷ್ಟ್ರೀಯ ಕಾನೂನನ್ನು ಉಲ್ಲಂಘಿಸಿದೆ. ರಾಜತಾಂತ್ರಿಕವಾಗಿ ಬಿಕ್ಕಟ್ಟನ್ನು ಪರಿಹರಿಸಿಕೊಳ್ಳಲಿ, ಇದು ಪಾಕಿಸ್ತಾನ ಈ ವಿಚಾರವಾಗಿ ಆಕ್ಷೇಪ ವ್ಯಕ್ತಪಡಿಸ್ತಾ ಇರುವಂಥದ್ದು. ಆರಂಭದಲ್ಲಿ ಈಗ ಒಂದಷ್ಟು ಮುಸ್ಲಿಂ ರಾಷ್ಟ್ರಗಳು ಇರಾನ್ನ ಪರವಾಗಿ ಬೆಂಬಲವನ್ನು ಸೂಚಿಸಿದರೆ, ಪಾಶ್ಚಿಮಾತ್ಯ ರಾಷ್ಟ್ರಗಳು ಕೂಡ ಇಸ್ರೇಲ್ನ ಪರವಾಗಿ ನಿಂತಿತ್ತು. ಆಮೇಲೆ ಇರಾನ್ ಈಗ ಏನಂತಂದರೆ ಒಂದು ರೀತಿ ನಾನಾ ನೀನಾ ಅನ್ನುವಂಥ ಪೈಪೋಟಿ ಇಲ್ಲಿ ನಡೀತಾ ಇದೆ. ಅದು ಏನು ಬೇಕಾದರೂ ಆಗಲಿ, ನಾವಂತೂ ನೀವು ಅದು ಹೇಗೆ ದಾಳಿ ಮಾಡ್ತೀರಾ ಮಾಡಿ, ನಾವು ಕೌಂಟರ್ ಅಟ್ಯಾಕ್ ಮಾಡ್ತೀವಿ ಅಂತೇಳಿ ಎರಡೂ ರಾಷ್ಟ್ರಗಳು ಕೂಡ ಸದ್ಯ ಜಿದ್ದಿಗೆ ನಿಂತಿದೆ.
ಆಮೇಲೆ iran ಮೇಲೆ ಏನು ಅಮೆರಿಕ ದಾಳಿ ಮಾಡಿದಂಥ ದೃಶ್ಯ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಇಷ್ಟು ದಿವಸ ವಾರ್ನಿಂಗ್ ಕೊಡ್ತಾ ಇದ್ರು Trump, ಹೋದಲ್ಲಿ ಬಂದಲ್ಲಿ ಒಂದು ಇಂಡಿಯಾ ಪಾಕಿಸ್ತಾನದ ಯುದ್ಧ ನಿಲ್ಲಿಸಿದ ನಾನೇ ಅಂತ ಬಡಾಯಿ ಕೊಚ್ಕೊಳ್ತಾ ಇದ್ರು. ಅದ್ರ ಜೊತೆಗೆ ಇರಾನ್ಗೆ ಒಂದಷ್ಟು ವಾರ್ನಿಂಗ್ ಕೊಡುವಂಥ ಕೆಲಸಗಳು ಆಗ್ತಾ ಇತ್ತು. ಬಟ್ ಈಗ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ ಅಮೆರಿಕ. ಸೊ ಈಗ ಪರಿಸ್ಥಿತಿ ಏನಾಗತ್ತೆ ಮುಂದೆ? ಈಗ ಅಮೆರಿಕ ಎಂಟ್ರಿ ಕೊಟ್ಟಾಗಿದೆ. ಇರಾನ್ನ ಇಸ್ರೇಲ್ನ ಯುದ್ಧದ ನಡುವೆ ಈಗ ಅಮೆರಿಕ ಬಂದಿರೋದಕ್ಕೆ iran ಏನು ಮಾಡುತ್ತೆ ಅಂತಂದ್ರೆ, ಈಗ ಇರಾನ್ನ ಮತ್ತೆ ಪ್ರತೀಕಾರದ ದಾಳಿ ತೀರಿಸ್ಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಆಮೇಲೆ ಈಗ iran ಹೇಳ್ತಾ ಇರೋದು ಅಮೆರಿಕಕ್ಕೆ, ನೀವು ಆರಂಭ ಮಾಡಿದ್ದೀರಾ ಅಲ್ವಾ, ನಾವು ಅದನ್ನು ಎಂಡ್ ಮಾಡ್ತೀವಿ. ಈ ತರ ಎಚ್ಚರಿಕೆಯನ್ನ iran ಅಮೆರಿಕಕ್ಕೆ ಕೊಟ್ಟಿದೆ. ಅಮೆರಿಕ ಸೇನೆಯು ಇರಾನ್ನ 3 ಪರಮಾಣು ಕೇಂದ್ರಗಳ ಮೇಲೆ ವೈಮಾನಿಕ ದಾಳಿಯನ್ನು ನಡೆಸಿದೆ. ಇದಾದ ಬಳಿಕ iran ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ನಮಗೇನು ಜಾಸ್ತಿ ನಷ್ಟ ಆಗಿಲ್ಲ iran ಹೇಳಿರುವಂಥದ್ದು, ಪರಮಾಣು ಕೂಡ ಏನು ಸೋರಿಕೆ ಆಗಿಲ್ಲ, ದಾಳಿಗೂ ಮುನ್ನವೇ ಪರಮಾಣು ಕೇಂದ್ರಗಳನ್ನು ನಾವು ಸ್ಥಳಾಂತರ ಮಾಡಿದ್ವಿ, ಅಂದರೆ ನೀವು ಮಾಡಿರುವಂಥ ಅಟ್ಯಾಕಿಂದ ನಮಗೇನು ಅಷ್ಟೊಂದು ನಷ್ಟ ಆಗಿಲ್ಲ ಅಂತ iran ಹೇಳ್ತಾ ಇದೆ. ಆಮೇಲೆ ಅಮೆರಿಕ ಮಾಡಿರುವಂಥ ಈ ದಾಳಿ ಏನಿದೆ, ಈ ದಾಳಿಯನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಸಹಿಸೋದಿಲ್ಲ, ನೀವು ಶುರು ಮಾಡಿದ್ದೀರಾ ಅಲ್ವಾ, ನಾವು ಮುಗಿಸ್ತೀವಿ ಅಂತ iran ಅಮೆರಿಕಾಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಅಮೆರಿಕದ ವಾಯುನೆಲೆಗಳ ಮೇಲೆ ದಾಳಿ ಮಾಡಬೇಕು. ಸೌದಿ ಅರೇಬಿಯಾದಲ್ಲಿರುವ US ವಾಯುನೆಲೆ ಅಮೆರಿಕದ ಮೇಲಿನ ದಾಳಿ ಬಗ್ಗೆ iran ಸಂಸದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಅಮೆರಿಕದ ವಾಯುನೆಲೆಗಳ ಮೇಲೆ ದಾಳಿ ಆಗಬೇಕು. ಸೌದಿ ಅರೇಬಿಯಾದಲ್ಲಿರುವ US ವಾಯುನೆಲೆ ಏನಿದೆ ಅದರ ಮೇಲೆ ದಾಳಿ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ iran ಸಂಸದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. iran ಮೇಲಿನ ದಾಳಿಗೆ ವಾಯುನೆಲೆಗಳನ್ನು ನಾವು ಟಾರ್ಗೆಟ್ ಮಾಡ್ಕೋತೀವಿ, ಬೇರೆ ಯಾವುದೇ ರೀತಿ ದಾಳಿಯಿಂದಲೂ ಕೂಡ ಸಾಧ್ಯ ಇಲ್ಲ. ಅಮೆರಿಕದ ವಾಯುನೆಲೆ ಮೇಲೆ ದಾಳಿ ಮಾಡೋದೇ ಸರಿ. ಸೊ ನಮ್ಮ ಮುಂದೆ ಇರುವಂಥ ಆಪ್ಷನ್ ಏನು, ನಾವು ಹೇಗೆ ಏರ್ ಬೇಸ್ಗಳನ್ನು ಉಡೀಸ್ ಮಾಡಬೇಕು, ಈಗ ತಮ್ಮ ಮುಂದಿರುವಂಥ ಆಪ್ಷನ್ಗಳೇನು, ಯಾವ ರೀತಿಯಾಗಿ ದಾಳಿ ಮಾಡಬೇಕು ಅನ್ನುವಂಥ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನು, ಹೇಳಿಕೆಯನ್ನು ಇರಾನ್ನ ಸಂಸದರು ಕೊಟ್ಟಿದ್ದಾರೆ. ಈಗ ಸಹಜವಾಗಿ iran ಒಂದು ರೀತಿ ಈಗ ಕೆರಳಿ ಕೆಂಡ ಆಗಿದೆ, ಯಾಕಂತಂದರೆ ಅಮೆರಿಕ ಮಾಡಿರುವಂಥ ಅಟ್ಯಾಕ್ನಿಂದಾಗಿ. ಆಮೇಲೆ ಇಸ್ರೇಲ್ಗೂ ಕೂಡ ಈಗ ಆಲ್ರೆಡಿ ಈಗ ನೋಡಿ ಯುದ್ಧ ಆದಂಥ ಸಂದರ್ಭದಲ್ಲಿ ಈಗ 10 ದಿನ ಇವತ್ತಿಗೆ, ಅಂದರೆ ಒಂದೊಂದು ದಿನಕ್ಕೂ ಎಷ್ಟೆಷ್ಟು ಕೋಟಿ ಖರ್ಚಾಗುತ್ತೆ, ಎಷ್ಟು ಸಾವಿರ ಕೋಟಿಗಳು ಬೇಕಾಗತ್ತೆ. ಆಮೇಲೆ ಎರಡೂ ರಾಷ್ಟ್ರಗಳು ಕೂಡ ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಈ ಒಂದು ಕಡೆ ಇಸ್ರೇಲ್ಗೂ ಕೂಡ ನಷ್ಟ ಆಗಿದೆ, ಈ ಕಡೆ ಇರಾನ್ಗೂ ಕೂಡ ಆಗಿದೆ. ಹಾಗಾಗಿ ಇಸ್ರೇಲ್ಗೆ ಸಪೋರ್ಟ್ ಮಾಡೋದಕ್ಕೆ ಈಗ ಅಮೆರಿಕ ಎಂಟ್ರಿ ಕೊಟ್ಟಿದೆ. ಸೊ ಮುಂದೆ ಏನಾಗತ್ತೆ ಅನ್ನುವಂಥದ್ದೇ ಸದ್ಯ ಇರುವಂತಹ ಒಂದು ಆತಂಕ.
ಇನ್ನು ಅಣ್ವಸ್ತ್ರ ಕೇಂದ್ರವನ್ನ ಗುರಿಯಾಗಿಸಿ ಇರಾನ್ ಮೇಲೆ ಅಮೆರಿಕ ದಾಳಿಯನ್ನ ನಡೆಸಿದೆ. ಮಿಸ್ಟರ್ trump, ನೀವು ಆರಂಭಿಸಿದ್ದೀರಿ, ನಾವು ಅಂತ್ಯಗೊಳಿಸ್ತೇವೆ. ಈಗ ಏನು ಅಮೆರಿಕ ಅಣ್ವಸ್ತ್ರ ಕೇಂದ್ರವನ್ನ ಟಾರ್ಗೆಟ್ ಮಾಡಿಕೊಂಡು ಇರಾನ್ ಮೇಲೆ ದಾಳಿ ಮಾಡಿದೆ. ನೀವು ಶುರು ಮಾಡಿದ್ದೀರಾ, ನಾವು ಕೊನೆಗೊಳಿಸ್ತೀವಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಇರಾನ್ ಎಚ್ಚರಿಕೆ ಕೊಟ್ಟಿದೆ. ಅಮೆರಿಕದ ನಾಗರಿಕರು ಆಮೇಲೆ ನಮ್ಮ ಮೇಲೆ ದಾಳಿ ಮಾಡಿ ಅಮೆರಿಕ ಒಂದು ದೊಡ್ಡ ತಪ್ಪು ಮಾಡಿದೆ. ಅಣ್ವಸ್ತ್ರ ಕೇಂದ್ರ ಗುರಿಯಾಗಿಸಿ ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಆರಂಭಿಸಿದ್ದೀರಿ, ನಾವು ಅಂತ್ಯಗೊಳಿಸ್ತೀವಿ ಅಂತ ಅಮೆರಿಕಾಗೆ ಇರಾನ್ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಅಮೆರಿಕದ ನಾಗರಿಕರು ಮತ್ತು ಮಿಲಿಟರಿ ಸಿಬ್ಬಂದಿ ಏನಿದ್ದಾರೆ ಅವರೇ ನಮ್ಮ ಗುರಿ ಅಂತ ಇರಾನ್ ಹೇಳ್ಕೊಂಡಿದೆ. ಈಗ israel ಏನು ಮಿಲಿಟರಿ ಪಡೆಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ, ಏರ್ ಬೇಸ್ಗಳ ಮೇಲೆ, ಇದನ್ನ ಹೊರತಾಗಿ ಇರಾನ್ ಮಾಡ್ತಾ ಇರೋದು ಸಿವಿಲಿಯನ್ಸ್ ಮೇಲೆ ಅಟ್ಯಾಕ್ ಮಾಡ್ತಾ ಇರೋದು. ಸೊ ಹಾಗಾಗಿ ಅಮೆರಿಕದ ಈ ನಡೆ ಏನಿದೆ ಇದು ಖಂಡನೀಯ. ನೀವು ದೊಡ್ಡ ತಪ್ಪು ಮಾಡಿದ್ದೀರಿ, ನಾವು ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ. ಈ ಥರ ವಾರ್ನಿಂಗ್ ಅನ್ನ ಇರಾನ್ ಕೊಟ್ಟಿದೆ. ಇರಾನ್ನ ಪರಮಾಣು ಘಟಕಗಳ ಮೇಲೆ ದಾಳಿ ನಡೆದಿರುವಂತಹ ಹಿನ್ನೆಲೆ ಮಹತ್ವದ ಮೀಟಿಂಗ್ ನಡೆಸೋದಕ್ಕೆ IAEA ಮುಂದಾಗಿದೆ. ಅಂತಾರಾಷ್ಟ್ರೀಯ ಪರಮಾಣು ಏಜೆನ್ಸಿ ಮೀಟಿಂಗ್ ಇದು. ಪರಮಾಣು ವಿಕಿರಣ ಸೋರಿಕೆ ಸಂಬಂಧ ನಡೆಯುವಂಥ ಮೀಟಿಂಗ್ ಇದು. ಇರಾನ್ನಲ್ಲಿನ ಪರಿಸ್ಥಿತಿ ಬಗ್ಗೆ IAEA ಸಮಾಲೋಚನೆ ನಡೆಸಲಿದೆ. ಅಂದರೆ ಪರಮಾಣು ಸೋರಿಕೆಯ ಸಂಬಂಧ ವಿಚಾರವಾಗಿ ನಾಳೆ ಮಹತ್ವದ ಸಭೆ ಇರುತ್ತೆ ಅಂತ ಗೊತ್ತಾಗ್ತಾ ಇದೆ. ಈಗ ಅಮೆರಿಕಾಗೆ ಒಂದ್ ಕಡೆ ಪ್ರತಿದಾಳಿ ಇರಾನ್ ಮಾಡುವಂಥ ಪ್ರತೀಕಾರದ ದಾಳಿ ನಡೆಸುವಂಥ ಒಂದು ಆತಂಕ ಅಮೆರಿಕಾಗಿದೆ ಸದ್ಯ. ಯಾಕೆ ಅಂತಂದರೆ ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತೆ ಹೈ ಅಲರ್ಟನ್ನು ಘೋಷಿಸಿದೆ ಅಮೆರಿಕ. ಎಲ್ಲೆಲ್ಲಿ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಬಟ್ ಈಗ ಇಲ್ಲಿ IAEAಯಲ್ಲಿ ಈ ವಿಚಾರವಾಗಿ ಸಮಾಲೋಚನೆ ಆಗುತ್ತೆ. ಸೊ ಈಗ ಇಲ್ಲಿ ಪರಮಾಣು ಸೋರಿಕೆ ಏನಾದರೂ ಆಗಿದೆಯಾ? ಈಗ ಇರಾನ್ ಹೇಳ್ಕೊಳ್ತಾ ಇದೆ, ನೀವು ಮಾಡಿರೋ ಅಟ್ಯಾಕಿಂದ ಇಲ್ಲಿ ನಮ್ಗೆ ಯಾವುದೇ ರೀತಿಯಾದಂಥ ಏನು ಆ ಪ್ರಮಾಣದಲ್ಲಿ ನಷ್ಟ ಆಗಿಲ್ಲ. ಅಂದರೆ ನೀವು ನಿರೀಕ್ಷೆ ಈಗ ಇಂಡಿಯಾ ಪಾಕಿಸ್ತಾನದ ಭಯೋತ್ಪಾದಕರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿದಂಥ ಸಂದರ್ಭದಲ್ಲಿ ಉಗ್ರರು ಯಾರೆಲ್ಲ ಇದ್ರು ಅವರೆಲ್ಲ ಅದರಲ್ಲಿ ಫಿನಿಶ್ ಆಗಿದ್ರು. ಬಟ್ ಈಗ ಅಮೆರಿಕ ಯಾವ ಕಾರಣಕ್ಕಾಗಿ ಇರಾನ್ ಮೇಲೆ ದಾಳಿ ಮಾಡಿದೆ ಅಂತಂದರೆ ಅಲ್ಲಿ ಅಣ್ವಸ್ತ್ರ ಏನಿದೆ, ಆ ಪರಮಾಣು ಶಸ್ತ್ರಾಸ್ತ್ರವನ್ನು ಅಭಿವೃದ್ಧಿಪಡಿಸುವಂಥ ಕೇಂದ್ರಗಳೇನಿರುತ್ತೆ ಅದನ್ನೇ ಟಾರ್ಗೆಟ್ ಮಾಡ್ಕೊಂಡು ಮಾಡಿರುವಂಥದ್ದು. ಬಟ್ ಇಲ್ಲಿ ಇರಾನ್ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಾವು ಅದನ್ನು ಸ್ಥಳಾಂತರ ಮಾಡಿದ್ದೀವಿ, ನೀವು ಮಾಡಿರೋ ದಾಳಿಯಿಂದ ನಮಗೇನು ಅಷ್ಟೊಂದು ನಷ್ಟ ಆಗಿಲ್ಲ ಅಂತ. ಅಮೆರಿಕ ವಿರುದ್ಧ ಇರಾನ್ ಪ್ರತೀಕಾರದ ದಾಳಿ ನಡೆಸುವಂತ ಸಾಧ್ಯತೆ ಇದೆ.
ಅಮೆರಿಕದ ಪ್ರಮುಖ ನಗರಗಳಲ್ಲಿ ಈಗ ಕಟ್ಟೆಚ್ಚರಕ್ಕೆ ಸೂಚನೆ ಕೊಡಲಾಗಿದೆ. ನ್ಯೂಯಾರ್ಕು, ವಾಷಿಂಗ್ಟನ್ನಲ್ಲಿ ಹೈ ಅಲರ್ಟ್. ಗೊತ್ತಿಲ್ಲ ನೆಕ್ಸ್ಟ್ ಯಾವಾಗ ಯಾವ ಕ್ಷಣದಲ್ಲಿ ದಾಳಿ ಆಗತ್ತೆ ಅಂತ. ಬಟ್ ಅಮೆರಿಕದ ಬಳಿ ಎಲ್ಲ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿದೆ. ಅಮೆರಿಕದ ಧಾರ್ಮಿಕ ಸ್ಥಳ, ಸಾಂಸ್ಕೃತಿಕ ಸ್ಥಳಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನೀಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಕಡೆ ನಿಗಾ ವಹಿಸೋದಕ್ಕೆ ಸೂಚನೆ ಕೊಡಲಾಗಿದೆ. ಆ ಪ್ರಕಾರವಾಗಿ ಏನೆಲ್ಲ ಪ್ರಿಕಾಷನ್ಸ್ ತೆಗೆದುಕೊಳ್ಬೇಕು ಅನ್ನು ಕೂಡ ಅಮೆರಿಕ ತೆಗೆದುಕೊಂಡು ತನ್ನ ಸೇಫ್ಟಿಯಲ್ಲಿ ತಾನಿದೆ. ಇರಾನ್ನ 3 ಪರಮಾಣು ಕೇಂದ್ರಗಳ ಮೇಲೆ ಅಮೆರಿಕ ಸೇನೆ ಏನು ವೈಮಾನಿಕ ದಾಳಿ ನಡೆಸಿದೆ. ಅಧ್ಯಕ್ಷ ಡೊನಾಲ್ಡ್ trump ಅವರು ಈ ವಿಚಾರವನ್ನು ಹೇಳಿದ್ದಾರೆ. ಬಟ್ ಇಲ್ಲೊಂದು ವಿಚಾರ ಏನಂತಂದ್ರೆ, ಈ ದಾಳಿ ಆದ ನಂತರದಲ್ಲಿ ಶಾಂತಿ ಮಂತ್ರವನ್ನು ಜಪಿಸಿದ್ದಾರೆ ಡೊನಾಲ್ಡ್ trump ಅವರು. ಈಗ ಮತ್ತೆ ಪ್ರತಿ ದಾಳಿಯನ್ನ, ಅಂದರೆ ಪ್ರತೀಕಾರದ ದಾಳಿಯನ್ನ ಇರಾನ್ ನಡೆಸುವಂಥ ಕಾರಣಕ್ಕಾಗಿ ಈ ಅಮೆರಿಕದ ಒಂದಷ್ಟು ಪ್ರಮುಖ ನಗರಗಳೇನಿದೆ ಅಲ್ಲೆಲ್ಲವೂ ಕೂಡ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಅದರಲ್ಲಿ ಧಾರ್ಮಿಕ ಸ್ಥಳ, ಆಮೇಲೆ ಸಾಂಸ್ಕೃತಿಕ ಸ್ಥಳ, ಹೆಚ್ಚು ಜನ ಸೇರುವಂಥ ಸ್ಥಳಗಳೇನಿರುತ್ತೆ, ಎಲ್ಲಿ ಅಟ್ಯಾಕ್ ಮಾಡುವಂಥ ಸಾಧ್ಯತೆಗಳಿರುತ್ತೆ ಅಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನಿಗಾ ವಹಿಸಿ ಅಂತೇಳಿ ಸೂಚನೆಯನ್ನು ಕೊಡಲಾಗಿದೆ. ಆ ಪ್ರಕಾರವಾಗಿ ಅಮೆರಿಕ ಎಲ್ಲ ರೀತಿಯಲ್ಲೂ ಕೂಡ ಈಗ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬೇಕಾದಂಥ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಇರಾನ್ israel ಸಂಘರ್ಷ ಜೋರಾಗ್ತಾ ಇದೆ. ಇರಾನ್ನ ಕೋಮ್ ನಗರದಲ್ಲಿ ಪಾಪ ಭಾರತೀಯರು ಪರದಾಡ್ತಾ ಇದ್ದಾರೆ. ರಕ್ಷಣೆ ಮಾಡಿ ಅಂತ ಮೋದಿಗೆ ಬಕೀರ್ ಕುಟುಂಬಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಪಶ್ಚಿಮ ಬಂಗಾಳ ಮೂಲದ ವಿದ್ಯಾರ್ಥಿ ಸೈಯದ್ ಬಕೀರ್ PhD ಮಾಡ್ತಾ ಇದ್ದಾರೆ. ಸೈಯದ್ ಬಕೀರ್ ಅಂತ ಸ್ಟೂಡೆಂಟ್ ಅವರು 2018ರಲ್ಲಿ ಇರಾನ್ನ ಕೋಮ್ಗೆ ಅವರು ತೆರಳಿರ್ತಾರೆ ವಿದ್ಯಾಭ್ಯಾಸದ ಕಾರಣಕ್ಕಾಗಿ. ಸಂಘರ್ಷ ಹಿನ್ನೆಲೆ ಜೂನ್ 20ರಂದು ವಿಮಾನ ಹಾರಾಟ ರದ್ದಾಗಿದೆ. ಮೊನ್ನೆ ನಿರಂತರ ಮಿಸೈಲ್ಗಳ ದಾಳಿಗೆ ಬಕೀರ್ ಕುಟುಂಬ ಈಗ ಪಾಪ ಆತಂಕಕ್ಕೊಳಗಾಗಿದ್ದಾರೆ. ಆಮೇಲೆ ಈಗ ನಿನ್ನೆ ಮೊನ್ನೆ ಎಲ್ಲ ಒಂದಷ್ಟು ಜನ ಟೀಮ್ ಈಗ ಆಲ್ರೆಡಿ ಇರಾನ್ನಿಂದ ಸೇಫ್ ಆಗಿ ಭಾರತಕ್ಕೆ ಬಂದು ಲ್ಯಾಂಡ್ ಆಗಿದ್ದಾರೆ, ತವರಿಗೆ ವಾಪಸ್ ಆಗಿದ್ದಾರೆ. ಸೊ ಯಾಕಂತಂದರೆ ಅಲ್ಲಿ ಈಗ ನಮ್ಮ ಊರಲ್ಲಿ ನಾವಿದ್ದಂಥ ಸಂದರ್ಭದಲ್ಲೇ ಒಂದು ರೀತಿ ಆತಂಕ ಆಗುತ್ತೆ. ಅಲ್ಲಿ ಈಗ ಅಲ್ಲಿನ ಆಚಾರ ವಿಚಾರಗಳು ಬೇರೆ ಇರುತ್ತೆ. ಅಲ್ಲಿ ಬೇರೆ ಬೇರೆ ಎಜುಕೇಷನ್ ಪರ್ಪಸ್ಸಿಗೆ ಹೋಗಿರೋರು, ಟ್ರಿಪ್ಪಿಗೆ ಹೋಗಿರುವಂಥವ್ರು, ಧಾರ್ಮಿಕ ಸ್ಥಳಗಳಿಗೆ ಹೋಗಿರುವಂಥವ್ರು, ಈ ಥರದವರೆಲ್ಲ ತಗಲಾಕೊಂಡಿದ್ದಾರೆ. israel ಮೇಲೆ ಇರಾನ್ ಭೀಕರ ದಾಳಿಯನ್ನು ನಡೆಸ್ತಾ ಇದೆ. ದಾಳಿಯ ಹಿನ್ನೆಲೆ ವಿಮಾನ ಟಿಕೆಟ್ ಅನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಜುಲೈ 7ರವರೆಗೆ ಟಿಕೆಟ್ ಮಾರಾಟ ರದ್ದು, ಕಂಪ್ಲೀಟ್ ಆಗಿ ಬುಕ್ಕಿಂಗ್ ಎಲ್ಲ ಕ್ಲೋಸ್ ಆಗಿದೆ. ಇಸೈರ್ ಸಂಸ್ಥೆ ಏನಿದೆ, israel ವಿಮಾನಯಾನ ಇಸ್ರೈರ್ ಸಂಸ್ಥೆ ಈ ಒಂದು ಕ್ರಮಕ್ಕೆ ಮುಂದಾಗಿದೆ. israel ಮೇಲೆ iran ರಣಭೀಕರ ದಾಳಿ ಮಾಡ್ತಾ ಇರುವಂಥ ಕಾರಣಕ್ಕಾಗಿ ಟಿಕೆಟ್ ಏನಿರುತ್ತೆ ಆ ಟಿಕೆಟ್ ಬುಕ್ಕಿಂಗ್ ಅನ್ನು ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಅಂದ್ರೆ ಜುಲೈ 7ನೇ ತಾರೀಕುವರೆಗೂ ಕೂಡ ಯಾವುದೇ ರೀತಿಯಾದಂಥ ವಿಮಾನದ ವಿಚಾರವಾಗಿ ಟಿಕೆಟ್ಗಳು ಬುಕ್ ಆಗುವಂತಿಲ್ಲ. ಆ ಹಿನ್ನೆಲೆಯಲ್ಲಿ ತೆಗೆದುಕೊಂಡಿರುವಂಥ ನಿರ್ಧಾರ ಇದು. ಸೊ ಪರಿಸ್ಥಿತಿ ಇನ್ನೂ ಕೂಡ ಜಾಸ್ತಿ, ಸಂಘರ್ಷ ಜಾಸ್ತಿ ಆಗ್ತಾ ಇದೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಈಗ ಸದ್ಯಕ್ಕೆ ನಿಲ್ಲುವಂತಹ ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಪಹಲ್ಗಾಮ್ ಪ್ರವಾಸಿಗರ ಮೇಲೆ ಉಗ್ರರು ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಭಯೋತ್ಪಾದಕರಿಗೆ ಆಶ್ರಯ ನೀಡಿದ್ದ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ನೋಡಿ, ಭಯೋತ್ಪಾದಕರಿಗೆ ಯಾರು ಆಶ್ರಯ ಕೊಟ್ಟಿದ್ರು ಇಬ್ಬರನ್ನ ಬಂಧಿಸಲಾಗಿದೆ. ಪರ್ವೈಜ್ ಅಹಮದ್ ಮತ್ತು ಬಶೀರ್ ಅಹಮದ್ ಇವರಿಬ್ಬರು ಕೂಡ ಬಂಧಿತರು ಅಂತ ಗೊತ್ತಾಗಿದೆ. ಇಬ್ಬರು ಪಹಲ್ಗಾಮ್ ನಿವಾಸಿಗಳು ಅನ್ನುವಂಥ ಮಾಹಿತಿ ಕೂಡ ದೊರೆತಿದೆ. ಇವರು ಉಗ್ರರಿಗೆ ಆಶ್ರಯವನ್ನ ಕೊಟ್ಟಿದ್ರು ಅಂತ NIA team ಇವರನ್ನ ಬಂಧಿಸಿದೆ. LET ಸಂಘಟನೆಗೆ ಸೇರಿದ ಮೂರು ಜನರಿಗೆ, ಮೂರು ಉಗ್ರರಿಗೆ ಇವರು ಆಶ್ರಯ ಕೊಟ್ಟಿದ್ರು. ಯಾಕಂತಂದ್ರೆ ಪಾಪ ಅಲ್ಲಿ ಪಹಲ್ಗಾಮ್ ಹೋದಂಥ ಪಹಲ್ಗಾಮ್ನಲ್ಲಿ ಏನು ಪ್ರವಾಸಿಗರ ಮೇಲೆ ಉಗ್ರರು ದಾಳಿ ನಡೆಸಿದ್ರು, ಆ ದಾಳಿಯಲ್ಲಿ ಅಮಾಯಕ ಪ್ರವಾಸಿಗರೆಲ್ಲರೂ ಕೂಡ ಮೃತಪಟ್ಟಿದ್ರು. ಈಗ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪರ್ವೇಜ್ ಅಹಮದ್ದು ಮತ್ತು ಬಶೀರ್ ಅಹಮದ್ದು ಇವರಿಬ್ಬರೂ ಕೂಡ ಪಹಲ್ಗಾಮ್ ನಿವಾಸಿಗಳಾಗಿದ್ಕೊಂಡು ಉಗ್ರರಿಗೆ ಆಶ್ರಯವನ್ನು ಕೊಟ್ಟಿದ್ರು ಅನ್ನುವಂಥ ಕಾರಣಕ್ಕಾಗಿ NIA team ಇವರಿಬ್ಬರನ್ನ ಅರೆಸ್ಟ್ ಮಾಡಿದೆ. ಸುದ್ದಿ ಮುಂದುವರಿಯತ್ತೆ ಚಿಕ್ಕ ಬ್ರೇಕ್ನ ನಂತರ. ಇವರು ಖಡಕ್ ಕಮಿಷನರ್. ಬೆಂಗಳೂರಿಗೆ ಇವರದ್ದೇ ಖದರ್.
ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಒಂದು ಇತಿಹಾಸ ಸೃಷ್ಟಿ ಅಂದರೆ ಅವತ್ತೇ ಒಬ್ಬ ಕಮಿಷನರು ಸಸ್ಪೆಂಡ್ ಆಗ್ತಾರೆ, ನೀವು ಅವತ್ತು ರಾತ್ರಿನೇ ಬಂದು ಅಧಿಕಾರವನ್ನು ಸ್ವೀಕಾರ ಮಾಡ್ತೀರಿ.
ಡಿಸ್ಕಷನ್ನು ಇಂಥದ್ದವ್ರಿಗೆ ಟೈಮ್ ಇಲ್ಲ. ನಮ್ಮದು ಪೊಲೀಸ್ದು ಏನು ತಪ್ಪಾಗಿದ್ರೆ ಅಥವಾ ಯಾವುದು ಎಲ್ಲಿ ಮಿಸ್ ಆಗಿದೆ, ಇಂಟೆಲಿಜೆನ್ಸ್ ಫೇಲಿಯರ್ ಆಯಿತು, ಕ್ರೈಮ್ದು ಫೇಲಿಯರ್ ಆಯಿತು, ಅದು ನಾನು ನೋಡ್ತಾ ಇದ್ದೀನಿ.
ಕಾಕಿಗೆ ಇದು ಚಾಲೆಂಜಿಂಗ್ ಟೈಮ್.
ರೌಡಿ ಅಂದರೆ ರೌಡಿ, ಅವರು ಪುಡಿ ರೌಡಿ ದೊಡ್ಡ ರೌಡಿ ಅಂತ ಆಗ್ತಾರಿಲ್ಲ. ರೌಡಿ ಅಂದರೆ ರೌಡಿ. ಏನು ಕ್ರಮ ತೊಗೊಂಡಿದ್ರೆ ಅದ್ರ ಬಗ್ಗೆನೂ ಲೆಕ್ಕ ಕೊಡಬೇಕು. ಸುಮ್ಮನೆ ಹೋಗಿ ಅಲ್ಲಿ ಕಾಟಾಚಾರಕ್ಕೆ ಬರಲಿಕ್ಕಿಲ್ಲ. ಕಾನೂನು ಪ್ರಕಾರ ಕೆಲಸ ಮಾಡಿ, ಬೇಸಿಕ್ ನಿಮ್ಮದು ಏನೇನು ಡ್ಯೂಟಿ ಇದೆ ಮಾಡಿ, ಅದು ಮಾಡಿದರೆ ಭಾಳ ಸಂತೋಷ, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ.
Rest in peace.
Singh is king ವೀಕ್ಷಿಸಿ ಸಂಜೆ 5:10ಕ್ಕೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ವಸತಿ ಯೋಜನೆಯಡಿ ಮನೆ ಹಂಚಿಕೆಗೆ ಲಂಚ ಪಡೆದಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಲಂಚ ಸ್ವೀಕಾರ ಮಾಡಿರುವಂತ ಆರೋಪ ಸುಳ್ಳು ಅಂತ DCM DK Shivakumar ಹೇಳಿದ್ದಾರೆ. ನೋಡಿ, ದುಡ್ಡು ಕೊಟ್ರೆ ಮಾತ್ರ ಮನೆ ಮಂಜೂರಾಗತ್ತೆ ಅನ್ನುವಂಥ ಆರೋಪವನ್ನ ಸದ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರ ಫೇಸ್ ಮಾಡ್ತಾ ಇದೆ. ಗ್ರಾಮ ಸಭೆಯಲ್ಲಿ ಯಾರೋ ಒಬ್ಬರು ಹೇಳಿದ್ರೆ ಆಗತ್ತಾ ಅಂತ DKಶಿ ಪ್ರಶ್ನೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯವರೇ ಈ ಬಗ್ಗೆ ತೀರ್ಮಾನ ಮಾಡೋದು. ಒಂದ್ ಕಡೆ BR Patil ಅವರ ಆಡಿಯೋ, ಮತ್ತೊಂದು ಕಡೆ ಮಂತ್ರಿ ಮತ್ತು ಸರ್ಕಾರಕ್ಕೂ ಏನ್ ವ್ಯತ್ಯಾಸ ಇದೆ, ಅದೆಲ್ಲ ಸುಳ್ಳು. BR ಪಾಟೀಲ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಶಾಸಕ BR Patil ಜೊತೆ ನಾನು ಮಾತಾಡ್ತೀನಿ ಅಂತ DK Shivakumar ಹೇಳಿದ್ದಾರೆ.
ಈಗ ನಾನು ಹೆಂಗ್ರಿ ಎಲ್ಲಿ ಎಲ್ಲಿ ಅವೆಲ್ಲ ಸುಮ್ಮನೆ ಸುಳ್ಳ್ರಿ. ಯಾರೋ ಒಬ್ಬ ಹೇಳ್ಬಿಟ್ರೆ ಆಗೋಗ್ತದ? ಈಗ ನಾನಾಗ್ಲಿ ನೀವು ಯಾರೋ ಒಬ್ರು ಕೇಳಿ ಗ್ರಾಮ ಸಭೆಯಲ್ಲಿ ಹೆಂಗ್ರಿ ಕೊಟ್ಬಿಡಕ್ಕಾಗ್ತದೆ? ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡೋರು ಯಾರು? ಪಂಚಾಯತಿಯವರೇ. ಮುನ್ಸಿಪಾಲ್ಟಿ ತೀರ್ಮಾನ ಮಾಡೋರು ಮುನ್ಸಿಪಾಲ್ಟಿಯವರು. ಮಂತ್ರಿಗೂ ಸರ್ಕಾರಕ್ಕೂ ಏನು ವ್ಯತ್ಯಾಸ ಇದೆ? ಅವೆಲ್ಲ ಸುಳ್ಳು. ಅವೆಲ್ಲ ಯಾವುದೋ ಒಂದು ರಿಸರ್ಚ್ ಮಾಡಿದಾರೆ, ಆ ಥರ ಆಗಿಲ್ಲ. ಪಾಪ BR Patil ಅವ್ರಿಗೆ ಫುಲ್ ಮಾಹಿತಿ ಗೊತ್ತಿದೆಯಲ್ಲ, ನಂಗೆ ಗೊತ್ತಿಲ್ಲ. ಹೆಂಗ್ರಿ ಎಲ್ಲಿ ಎಲ್ಲಿ ಅವೆಲ್ಲ ಸುಮ್ಮನೆ ಸುಳ್ಳ್ರಿ. ಯಾರೋ ಒಬ್ಬ ಹೇಳ್ಬಿಟ್ರೆ ಆಗೋಗ್ತದ? ಈಗ ನಾನಾಗ್ಲಿ ನೀವು.
ಪ್ರಧಾನಿ ಮೋದಿಗೆ ಮಾಜಿ ಪ್ರಧಾನಿ HD ದೇವೇಗೌಡರು ಪತ್ರ ಬರೆದಿದ್ದಾರೆ. ಏನು ವಿಚಾರ ಅಂತ ಅಂದ್ರೆ, ಮಾವು ಬೆಳೆಗಾರರ ಸಮಸ್ಯೆಗೆ ಸ್ಪಂದಿಸಿ ಅಂತ HDD ಅವರು ಮನವಿ ಮಾಡ್ಕೊಂಡಿದ್ದಾರೆ ಪತ್ರದ ಮೂಲಕ. ನೋಡಿ, ಮಾವು ಬೆಳೆಗಾರರು ಒಂದಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಅದಕ್ಕೆ ನೀವು ಸ್ಪಂದನೆ ಮಾಡಬೇಕು, ಸ್ಪಂದಿಸಬೇಕು ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ಗೂ ಕೂಡ ಪತ್ರ ಬರೆದಿದ್ದಾರೆ. ಮಾವಿನ ಬೆಲೆ ಕುಸಿತದಿಂದ ರೈತರು ಪಾಪ ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ಕೂಡಲೇ ಆ ಸಮಸ್ಯೆಗೆ ಸ್ಪಂದಿಸಿ ಅವರ ಸಮಸ್ಯೆಯನ್ನ ಪರಿಹರಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಪತ್ರ ಬರೆದು ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ ಮಾಜಿ ಪ್ರಧಾನಿ HD Deve Gowda ಅವರು. ಪತ್ರದಲ್ಲಿ ಈ ವಿಚಾರ ಎಲ್ಲವನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಮಾವು ಬೆಳೆಗಾರರು ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಈಗ ಬೆಲೆ ಕಡಿಮೆ ಆಗಿರುವಂಥ ಕಾರಣಕ್ಕಾಗಿ ನೀವು ಈ ಸಮಸ್ಯೆ ಏನಿದೆ ಆ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ ಅಂತ ಆ ಪತ್ರದಲ್ಲಿ ಉಲ್ಲೇಖ ಮಾಡಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಕೇಂದ್ರ ಕೃಷಿ ಸಚಿವರಿಗೂ ಕೂಡ ಪತ್ರವನ್ನು ಬರೆದಿದ್ದಾರೆ HD Deve Gowda ಅವರು. ಭದ್ರಾ ಜಲಾಶಯದ ಬಳಿ ಅವೈಜ್ಞಾನಿಕ ಕಾಮಗಾರಿ ನಡೆದಿದೆ. ಮಧ್ಯ ಕರ್ನಾಟಕದ ಜೀವನಾಡಿಯಾಗಿರುವಂತಹ ಭದ್ರಾ ಜಲಾಶಯದ ಬಳಿ ಅವೈಜ್ಞಾನಿಕ ಕಾಮಗಾರಿ.
ಜಲಾಶಯದ ಈ ಬಫರ್ ಝೋನ್ ಏನಿದೆ ಆ ಪ್ರದೇಶದಲ್ಲೇ ಕಾಮಗಾರಿ ಆಗ್ತಾ ಇದೆ. ನಿಷೇಧಿತ ಪ್ರದೇಶದಲ್ಲಿ ಈ ಜಲಾಶಯದ ಬಫರ್ ಝೋನ್ ಅಂತ ಏನಿರುತ್ತೆ ಆ ಏರಿಯಾ, ಅಲ್ಲಿ ಅವೈಜ್ಞಾನಿಕ ಕಾಮಗಾರಿ ಆಗ್ತಾ ಇದೆ. ಅದು ನಿಷೇಧಿತ ಪ್ರದೇಶ. ಜಲಜೀವನ್ಗಾಗಿ ಬಲದಂಡೆಯನ್ನ ಹೊಡೆದು ಕಾಮಗಾರಿಯನ್ನ ಮಾಡಲಾಗ್ತಾ ಇದೆ. ಜಾಕ್ವೆಲ್ಗೆ ನೀರು ಪೂರೈಸುವ ಯೋಜನೆಗೆ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. ಅವೈಜ್ಞಾನಿಕ ಕಾಮಗಾರಿಯನ್ನ ವಿರೋಧಿಸಿ ಒಂದು ದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಕಾಮಗಾರಿಯನ್ನ ನಿಲ್ಲಿಸಿ ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಕಾಮಗಾರಿಯ ಸ್ಥಳಕ್ಕೆ ಮಾಜಿ ಸಚಿವ ರೇಣುಕಾಚಾರ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ರೇಣುಕಾಚಾರ್ಯ ಆಕ್ರೋಶ ಹೊರಹಾಕಿದ್ದಾರೆ. ಯಾಕಂತಂದ್ರೆ ನಿಷೇಧಿತ ಪ್ರದೇಶದಲ್ಲಿ ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇದೆ ಅನ್ನುವಂಥ ಕಾರಣಕ್ಕಾಗಿ ಹೋರಾಟ ನಡೆದಿದೆ.
ಇದು ಅತ್ಯಂತ ಘೋರ ದುರಂತ. ನಾನು ಕೇಳ್ತೀನಿ, ಯಾವ ಚೀಫ್ ಇಂಜಿನಿಯರ್ಸು, ಈ ಸೆಕ್ರೆಟರಿಗಳು ಎಲ್ಲೋ ವಿಧಾನಸೌಧ ಮೂರನೇ ಮಾಡಿ ಅಥವಾ ಸೆಕ್ರೆಟರಿಯೇಟ್ನಾಗ ಕೂತ್ಕೊಂಡು ಎಸ್ಟಿಮೇಟ್ ತಯಾರು ಮಾಡೋದಲ್ಲ, ಇಲ್ಲಿ ಬಂದು ನೋಡಬೇಕು ಸ್ಥಳೀಯವಾಗಿ. ನಾವು ಈಗ ಹೇಳ್ತೀವಿ, ನೀರು ಕೊಡೋಕೆ ನಮ್ದು ವಿರೋಧ ಇಲ್ಲ. ಎಲ್ಲಿಂದ ನೀರು ಕೊಡಬೇಕು ಇವರು? ಒಂದು ಹೊಳೆಯಿಂದ ಕೊಡಬೇಕು, ಇನ್ನ ಬ್ಯಾಕ್ ವಾಟರ್ ಜಾಕ್ವೆಲ್ ಎಲ್ಲಿ ಮಾಡಬೇಕು? ಜಾಕ್ವೆಲ್ ಮುಖಾಂತರ ನೀರು ಲಿಫ್ಟ್ ಮಾಡಿ ಎಲ್ಲಿಂದ ಕೊಡ್ಲಿ. ಆದ್ರೆ ನಮ್ಮ ರೈತರಿಗೆ ದಾವಣಗೆರೆ ಈಗಲೇ ನೀರು ಸಿಗಲ್ಲ ನಮಗೆ. ದಾವಣಗೆರೆ ಭಾಗದ ರೈತರಿಗೆ ಪರ್ಸೆಂಟೇಜ್ ಹೊಡೆಯಕ್ಕೋಸ್ಕರ ಮಾಡಿರ್ತಕ್ಕಂಥ ಯೋಜನೆಗಳಿವು. ಭದ್ರಾ.
ಮಕ್ಕಳ ಕಾಲೇಜ್ ಫೀಸ್ ಕಟ್ಟೋದಕ್ಕೆ ಇಟ್ಟಿದ್ದ ಹಣವನ್ನ ಕಳ್ಳತನ ಮಾಡಲಾಗಿದೆ. ಬೆಂಗಳೂರು ಪ್ಯಾಲೇಸ್ ಆವರಣದ ಮನೆಯಲ್ಲಿ ಈ ಘಟನೆ ನಡೆದಿದೆ. ನೋಡಿ, ಪಾಪ ಮಕ್ಕಳಿಗೆ ಕಾಲೇಜ್ ಫೀಸ್ ಕಟ್ಟಬೇಕು ಅಂತ ಹಣ ಇಟ್ಟಿರ್ತಾರೆ, ಅದನ್ನ ಕದ್ದಿದ್ದಾರೆ ಕಳ್ಳರು. ಗಾರ್ಡನ್ ಆಗಿರುವ ಶ್ರೀನಿವಾಸ್ ಮನೆಯಲ್ಲಿ ಕಳ್ಳತನ ಆಗಿದೆ. ಅವರು ಒಂದಷ್ಟು ಅಮೌಂಟನ್ನು ಇಟ್ಟಿರ್ತಾರೆ ಫೀಸ್ ಕಟ್ಟೋದಕ್ಕೆ ಅಂತ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಳ್ಳರು ತಮ್ಮ ಕೈ ಚಳಕ ತೋರಿಸಿದ್ದಾರೆ. ಮನೆ ಬೀರು ಬಾಗ್ಲನ್ನ ಹೊಡೆದು ಹಣ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ. 65,000 ರೂಪಾಯಿ, 5 ಗ್ರಾಂ ಚಿನ್ನಾಭರಣ ಕದ್ದು ಪರಾರಿಯಾಗಿದ್ದಾರೆ. ಪಾಪ ಸಾಲ ಸೂಲ ಮಾಡಿ ಏನೋ ಒಂದಷ್ಟು ಫೀಸ್ ಕಟ್ಟಬೇಕು ಅಂತ ಇಟ್ಟಿದ್ದಂಥ ದುಡ್ಡು ಆ ಮನೇಲಿ ಯಾರೂ ಇಲ್ದಿರೋಂಥ ಟೈಮ್ ನೋಡಿಕೊಂಡು ಕಳ್ತನ ಮಾಡಿದ್ದಾರೆ.
ಸರ್, ಒಂದು 60,000 ರೂಪಾಯಿ ಹತ್ತತ್ರ ಆಗಿದೆ. ಮಧ್ಯಾಹ್ನ ಸಮಯದಲ್ಲಿ ಆಗಿದೆ ಸರ್, 1 ಗಂಟೆ ಸಮಯದಲ್ಲಿ ಆಗಿದೆ.
ಮನೇಲಿ ಯಾರು ಇರಲಿಲ್ಲ?
ಮನೇಲಿ ಯಾರೂ ಇರಲಿಲ್ಲ ಸರ್. ದೊಡ್ಡ ಮಗಳು ಇದ್ಲು, ಅವಳು 1 ಗಂಟೆಗೆ ಎಕ್ಸಾಮ್ ಇದೆ ಅಂತ ಹೇಳ್ಬಿಟ್ಟು ಅವಳು ಕಾಲೇಜ್ಗೆ ಹೋದ್ಲು. ಕಾಲೇಜ್ಗೆ ಹೋಗೋ ಟೈಮು ನೋಡಿಕೊಂಡು ಮಾಡಿರೋದು. 1:20ಕ್ಕೆ ಇನ್ನೊಬ್ಳು ಮಗಳು ಬಂದಿದ್ದಾರೆ. ಅವಳು ಬರೋ ಅಷ್ಟೊತ್ತಲ್ಲಿ ಎಲ್ಲ ಒಡ್ಡಿ ಓಪನ್ ಮಾಡಿ ಇದು ಮಾಡಿದ್ದಾರೆ.
ಏನ್ ದುಡ್ಡು ಯಾಕೆ?
ಸರ್, ಅದು ಮಗುದು ಫೀಸ್ ಕಟ್ಟೋದಕ್ಕೋಸ್ಕರ ಸಾಲ ಇಸ್ಕೊಂಡು ಮಾಡ್ಕೊಂಡು.
ಎಷ್ಟು ದುಡ್ಡು?
ಸರ್, ಒಂದು 60,000 ರೂಪಾಯಿ.
ಅಂದ್ರೆ ನಿಮ್ಮ ಪರಿಚಯಸ್ಥರು ಕಳ್ತನ ಮಾಡಿರ್ತಾರೆ ಬೇರೆ ಯಾರು?
ಸರ್, ಪರಿಚಯಸ್ಥರು ಮಾಡೋ ಅಂತ ಚಾನ್ಸಸ್ ತುಂಬ ಕಮ್ಮಿ ಇದೆ. ಯಾಕೆ?
ಕಾಲು ಜಾರಿ ಹಳ್ಳದಲ್ಲಿ ಬಿದ್ದು ಇಬ್ಬರು ಸಾವನ್ನಪ್ಪಿರುವ ಘಟನೆ ಇಳಕಲ್ ತಾಲೂಕಿನ ಚಿಕನಾಳ ಗ್ರಾಮದಲ್ಲಿ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಚಿಕನಾಳ ಗ್ರಾಮ, ಅಲ್ಲಿ ನಡೆದಿರುವಂಥ ದುರ್ಘಟನೆ ಇದು. ಪಾಪ ಕಾಲ್ಜಾರಿ ಹಳ್ಳದಲ್ಲಿ ಬಿದ್ದು ಇಬ್ಬರು ಸಾವನ್ನಪ್ಪಿದ್ದಾರೆ. ತುಂಬಿ ಹರಿತಾ ಇದ್ದಂಥ ಹಳ್ಳಕ್ಕೆ ಬಿದ್ದು ಬಾಲಕ ಮೊದಲಿಗೆ ಬಿದ್ದಿದ್ದಾನೆ. ಆ ನಂತರ ಮಂಜುನಾಥ್ ಬಾಲಪ್ಪ ಕಾಲು ಜಾರಿ ಹಳ್ಳಕ್ಕೆ ಬಿದ್ದಂಥ ಬಾಲಕ ಅಂತ ಗೊತ್ತಾಗಿದೆ. ಆತನನ್ನು ರಕ್ಷಣೆ ಮಾಡೋದಕ್ಕೆ ಹೋದಂಥ ಮತ್ತೊಬ್ಬ ಯುವಕ ಕೂಡ ಪಾಪ ನೀರು ಪಾಲಾಗಿದ್ದಾನೆ. ಇಬ್ಬರ ಮೃತದೇಹವನ್ನು ಹೊರಗೆ ತೆಗೆದು ಆಸ್ಪತ್ರೆಗೆ ರವಾನೆ ಮಾಡುವಂಥ ಕೆಲಸ ಆಗಿದೆ. ಮೊದಲಿಗೆ ಒಬ್ಬ ಬಾಲಕ ಬೀಳ್ತಾನೆ, ಆತನನ್ನು ರಕ್ಷಣೆ ಮಾಡೋದಕ್ಕೆ ಹೋದಂಥ ಮತ್ತೊಬ್ಬ ಯುವಕ ಆತ ಕೂಡ ನೀರು ಪಾಲಾಗಿದ್ದಾನೆ. ಇಬ್ಬರೂ ಕೂಡ ಮೃತಪಟ್ಟಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ನಿಧಿಗಳ್ಳರ ಹಾವಳಿ ಹೆಚ್ಚಾಗಿದೆ. ಪುರಾತತ್ವ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಇದು ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಧಿಕಾರಿಗಳ ಈ ನಿರ್ಲಕ್ಷ್ಯಕ್ಕೆ ದೇವಸ್ಥಾನ ಹಾಳಾಗ್ತಾ ಇದೆ. ನಿಧಿಗಳ್ಳರ ಹಾವಳಿ ಜಾಸ್ತಿ ಆಗಿದೆ ಬಾಗಲಕೋಟೆ ಜಿಲ್ಲೆಯಲ್ಲಿ. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ದೇಗುಲವನ್ನ ನಿರ್ಮಾಣ ಮಾಡಲಾಗಿತ್ತು, ನಿರ್ಮಿಸಲಾಗಿತ್ತು. ಅಲ್ಲೇನೋ ನಿಧಿ ಸಿಗುತ್ತೆ ಅಂತೇಳಿ ನಿಧಿಗಳರು ಹುಡುಕ್ತಾರೆ. ಇಳಕಲ್ ತಾಲೂಕಿನ ಗೂಡೂರದಲ್ಲಿರುವಂತಹ ದೇವಸ್ಥಾನ ಇದು. ರಾಣಿ ಅಬ್ಬಕ್ಕ ದೇವಿಗೆ ಗಿಫ್ಟ್ ಆಗಿ ಕೊಟ್ಟಿದ್ದಂತಹ ಟೆಂಪಲ್ ಇದು. ನೋಡಿ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈ ಸ್ಮಾರಕಗಳೆಲ್ಲವೂ ಕೂಡ ಹಾಳಾಗ್ತಾ ಇದೆ. ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಅಲ್ಲೇನೋ ವಜ್ರ ಸಿಗುತ್ತೆ ಅಥವಾ ಚಿನ್ನ ಸಿಗುತ್ತೆ, ಮತ್ತೇನೋ ಸಿಗುತ್ತೆ ಅಂತ ಅದನ್ನೆಲ್ಲ ಹಾಳು ಮಾಡ್ತಾರೆ ನಿಧಿಗಳರು, ನಿಧಿ ಸಿಗುತ್ತೆ ಅಂತ. ಸೊ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು, ಸಂಬಂಧಪಟ್ಟಂಥವ್ರು ಗಮನ ಹರಿಸಬೇಕು ಅಂತ ಪಾಪ ಸ್ಥಳೀಯರು ಒತ್ತಾಯಿಸ್ತಾ ಇದ್ದಾರೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.